ಟಪ್ ಅಂತ ಹೊರ್ಟೋಗ್ತೀವಿ ಎಲ್ಲೋ, ಎಂತೆಂಥವ್ರು ಹೊರಟೋಗ್ಬಿಟ್ಟಿದ್ದಾರೆ. ಸೊ ನನಗೆ ಅದು ಹರ್ಟಾಯಿತು. ಹಾಗಾಗಿ ನಾನು ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ಟೆ. ಇವನ್ ಮಾಧ್ಯಮದಲ್ಲೂ ಬರಬಾರ್ದು, ಅದು ನಾವು ಸ್ಟಾಪ್ ಮಾಡಿಸಿ ಸ್ವಾಮಿ ಅಂತ ಹೇಳಿ ನಾನು ಸುಮ್ಮನೆ ಹಣ ಖರ್ಚು ಮಾಡಬೇಕಾದ ಪ್ರಸಂಗ ಬಂತು ನನಗೆ. ಹಾಗೆಲ್ಲ ಆಯಿತು. ಇದು ನಿಮ್ಗೆ ಅನಿಸುತ್ತೆ. ನಾನು ಹಂಗಾಗಿ ಮೌನಕ್ಕೆ ಶರಣಾಗಿದ್ದೇನೆ. ಯಾಕಂದರೆ ನನ್ನ ಜರ್ನಿನೇ ಬೇರೆ ಇದೆ. ನಾನು ಭಾಳ ಡೀಪ್ ಎಲ್ಲೋ ಬೇರೆ ಕಡೆ ಹೋಗ್ತಾಯಿದ್ದೀನಿ, ಭಾಳ ಖುಷಿ ಇದೆ ನನಗೆ, ಭಾಳ ಆನಂದ ಇದೆ. ಸೊ ಹಂಗಾಗಿ ನನಗೆ ಗೊಂದಲ, ಗಲಾಟೆ, ಗಲೀಜು, ಜಗಳ, ಮಾತುಕತೆ ಯಾವುದು ಇಷ್ಟ ಇಲ್ಲ. ಹಾಗಾಗಿ ನಾನು ಯಾರ ಕೈಗೂ ಸಿಗ್ತಾನೂ ಇಲ್ಲ, ನಾನು ಮಾತು ಆಡೋದಿಲ್ಲ, ಇಲ್ಲ ಅವಶ್ಯಕತೆ ಇಲ್ಲ ಅಂತ ಅನಿಸ್ಬಿಟ್ಟಿದೆ ನನಗೆ. ಅದೊಂದು ನಿಮಗೆ ನಾನು ಕ್ಲಾರಿಫೈ ಮಾಡಬೇಕಾಯ್ತು, because you are all my beautiful friends, ನಿಮ್ಗೆ ಹೇಳ್ಬೇಕು ನಾನು. ಹಾಗಾಗಿ you should feel. ನಾನು 61 ವರ್ಷ ಅಂದರೆ I think ನಿಮ್ಮ ತಂದೆದಿರಿಗೆ ಅಷ್ಟು ವಯಸ್ಸಾಗಿರುತ್ತೆ. I mean that place. So ಹಾಗಾಗಿ ನೀವು ನಮ್ಮನ್ನು ರಕ್ಷಣೆ ಮಾಡ್ಕೊಂಡು, ನಾನು ತಪ್ಪು ಮಾಡಿ ಗಲೀಜು ಬಿಹೇವಿಯರ್ಸ್ ಇಟ್ಕೊಂಡಾಗ you got full rights. ನನ್ನ ತಿದ್ದಕ್ಕೂ ತೀಡಕ್ಕೂ ಬೇಕಾದ್ರೆ ಅವಾಗ ಕಿರ್ಚ್ಕೊಂಡು ಹೇಳಿ, ನೋಡಿ ಅಲ್ಕ ನನ್ನ ಮಗ ಆಯ್ತು ಕೆಲಸ ಮಾಡ್ಬಿಟ್ಟು ಜೈಲಲ್ಲಿದ್ದಾನೆ ನೋಡಿ ಅಂತ ಅವಾಗ ಹೇಳಿ. ನಾನು ನಮ್ಮ ತಾಯಣೆ ಯಾವುದೂ ಇಲ್ಲ, ಯಾವ ಸವಾಸಕ್ಕೂ ಹೋಗಲ್ಲ, ಯಾವ ಕಡೆಯೂ ತಿರುಗಿ ನೋಡಲ್ಲ, ನಾನು ಆಯಿತು, ನನ್ನ ಬದುಕಾಯಿತು. Please, thank you so much. ಈ ಒಂದು ಹಾಡನ್ನ ನೀವು ನೋಡಿ, ನಾನು ಇದು ಸ್ವಾಮಿ ಕಾರ್ಯದಲ್ಲಿ ಸ್ವಕಾರ್ಯ ಅಂತ. ಯಾಕಂದ್ರೆ ತುಂಬ ಜನ ಮಾಧ್ಯಮದವ್ರಿಗೆ ಸಿಟ್ಟು, ಯಾಕೆ ಭಯ ಮಾತಾಡದೆ ಹೋಗ್ತಾನಲ್ಲ ಎಲ್ಲೂ ಅಂತ ಭಯ. ನನಗೆ ಯಾವ ಅಹಂಕಾರ ಇಲ್ಲ, ಭಯ ನನಗೆ. ಯಾಕೆಂದರೆ ನಾವು ಕಂಡೋರ್ ಬಾಯಿಗೆ ಹೋದವರಲ್ಲ ಸರ್. ನಮ್ಗೆ ಯಾವತ್ತೂ ಕಲಾವಿದರಿಗೆ ಚಪ್ಪಾಳೆ ಮಾತ್ರ ಕೇಳಿಸ್ತಾ ಇರಬೇಕು, ಬೈಗಳ ಕೇಳಿಸ್ಬಾರ್ದು, ಬೈಗಳಗಳು ಕೇಳಿಸ್ಬಾರ್ದು ನಮಗೆ. ಆ ಥರ ಬದುಕೋರು ನಾವು. ಹಾಗಾಗಿ ಚಪ್ಪಾಳೆ ಹರಿಸಿ ಹೋಗುವಂಥದ್ದು ಅಷ್ಟೇ ನಾವು. ಕ್ಷಮೆ ಇರಲಿ ನಿಮ್ಮ ಜೊತೆ ಇಷ್ಟು ದಿನ ಮಾತಾಡ್ದಿದ್ದಕ್ಕೆ. ಆಮೇಲೆ ಇವಾಗ ಹಾಡನ್ನು ತೋರಿಸ್ತಾರೆ ಗುರು ಅವರು. ನಿಮ್ಮೆಲ್ಲರ ಶುಭ ಹಾರೈಕೆ ಈ ಒಂದು ಚಿತ್ರಕ್ಕೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಕೆ. ನಮಸ್ಕಾರ, thank you.
ಒಂದು ನಿಮಿಷ ಅಣ್ಣ, ಫೋಟೋ ಬೇಕಾ? ತಗೊಳ್ಳೋಣ. ಅದು ಹೇಳೋಕ್ಕಿಂತ ಮುಂಚೆ ಒಂದೆರಡು ವಿಚಾರ ಹೇಳಬೇಕು. ಅನೂಪ್ ಇಲ್ಲೇ ಇದ್ದಾರೆ. ಮ್ಯೂಸಿಕ್ ಅಣ್ಣ, ಇವತ್ತು ಆತನ ಯಶಸ್ಸನ್ನು ಕನ್ನಡದ ಹಾಡನ್ನು ಅದ್ಭುತ ಯಶಸ್ಸು ಮಾಡಿದ್ದಾರೆ. ತುಂಬ ರೀಚ್ ಆಗಿದೆ ಎಲ್ಲ ಕಡೆ. ಹೇಳಿ ಹೇಳಿ,
ನಾವು ಬಾಲ್ಯದಲ್ಲಿ ನಮ್ಮ ಮನೇಲಿ ಟೆಲ್ ರೇಡ್ ಅಂತ ಒಂದು ರೇಡಿಯೋ ಇತ್ತು. ನಮ್ಮಮ್ಮ ದಿನ ಬೆಳಗ್ಗೆ ಈಚೆ ಕಡೆ ನೀರು ಹಾಕಿ ಎಲ್ಲ ರಂಗೋಲಿ ಬಿಡೋಳು. ಆವಾಗ ರೇಡಿಯೋ ಆನ್ ಮಾಡೋಳು, ಸುಪ್ರಭಾತ ಬರೋದು. ಬಂದ ಮೇಲೆ ನೆಕ್ಸ್ಟು ಹಾಡುಗಳು ಬರೋದು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಈ ಹಾಡು ಕೇಳಿ ಬೆಳೆದವನು ನಾನು. ನನಗೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಇವತ್ತು ಅದೇ ಕನ್ನಡದ ವರ್ಣಮಾಲೆಯ ಹಾಡನ್ನು ಇವರಿಬ್ಬರು ಸೇರಿ ಎಷ್ಟು ಚೆನ್ನಾಗೇ ಮಾಡಿದಿರಿ. ನಿಜವಾಗ್ಲೂ ಇದು ಭಾಳ ಎಜುಕೇಟಿವ್. ಈ ಹಾಡನ್ನು ಮಕ್ಕಳು ತುಂಬ ಕೇಳಿದ್ರೆ kannada ಸ್ವಲ್ಪ ಸ್ವಲ್ಪ ಬರುತ್ತೆ ಅನ್ನೋರಿಗೆ ಸಖತ್ತಾಗೆ kannada ಕಲಿಯುವಂಥ ಚಾನ್ಸಸ್ ಇದೆ. ಹಾಗೆ ಒಂದು ಬೆಸ್ಟ್ ಕೊಡುಗೆ ಇವರಿಬ್ಬರು ಕೊಟ್ಟಿದ್ದಾರೆ. ಧನ್ಯವಾದಪ್ಪ.
ದೊಡ್ಡ ಮಾತು. ಇಲ್ಲ, ನಾನು ಈಗ ಅನೂಪನ್ ಕೈಲೇ ಹಾಡಿಸ್ತೀನಿ. ನನ್ನ ಚಿಕ್ಕ ಮಗಳು, 3 ಇಯರ್ಸ್ ಅವಳಿಗೆ. ಅವಳು ಬಂದು ಅವಾಗಿಂದ ಚೇಷ್ಟೆ ಮಾಡ್ತಾ ಇದ್ಲು. ಅದಕ್ಕೆ ಇಷ್ಟೊತ್ತು ಹಾಡು ಹೇಳ್ಕೊಂಡೇ ಬಂದಲ್ಲ ಅನೂಪ, ಸ್ಟಾರ್ಟಿಂಗಲ್ಲಿ ಒಂದು ಬೇರೆ ಬೇರೆ ಹಾಡು, ಇದಕ್ಕೇನು ಹಾಡು ಹೇಳ್ತೀಯ ಅಂದರೆ ಹೇಳ್ತಾನೆ, ಅವನಿಗೆ ಕಂಪೋಸ್ ಮಾಡಿರೋದು. ಹೇಳಪ್ಪ.
ಇದು ಇನ್ನೊಬ್ರು ನಿರ್ಮಾಪಕರು ಹಾಡಿದ್ದು.
ಅವ್ರ ಸಿನಿಮಾದು
ಬೇಕಿತ್ತ ಬೇಕಿತ್ತ ಈ ಲವ್ ಬೇಕಿತ್ತ, ಹೋಗುತ್ತ ಹೋಗುತ್ತ ಈ.
ಒಂದು ಸಾಂಗು ನನ್ನ ಮಗು ಮಾಡ್ಕೊಂಡಿದ್ದಕ್ಕೆ ಬೇಕಿತ್ತ ಅಂತ ಕೇಳ್ತೀಯ
ಏನೋ ನಿಮಗೆ ಭಾಳ ಧೈರ್ಯ ಇದೆಯಪ್ಪ, ಎರಡೆರಡು ಕಡೆ ಅಂಗಡಿ ಓಪನ್ ಮಾಡೋ ಕೆಪಾಸಿಟಿ ಇದೆ. ನಮ್ಮ ಒಂದು ಅಂಗಡಿ ಒಳಗಡೆನೆ ವ್ಯಾಪಾರ ಆಗ್ತಾ ಇದೆ.
ಇಲ್ಲ, ಒಂದು ಮುಚ್ಚಿ ಒಂದು ಓಪನ್ ಮಾಡಿದ್ದಾನೆ. ಎಸ್, ಈಗ ಹಾಡು ನೋಡೋ ಸಮಯ, ಹಾಡು ನೋಡೋಣ. ಹಾಂ, ಬನ್ನಿ ಬನ್ನಿ, ತಗೊಂಡು ತಗೊಂಡು.